Welcome to Lucky Vlogs. ಇವತ್ತು ನಾನು makeup brushes ನ ಯಾವ ರೀತಿ ಕ್ಲೀನ್ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ಬೇಕು ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಯೂಸ್ ಮಾಡಿ ಇಟ್ಟಿರೋದು ಈ ರೀತಿ ಇದೆ ಬ್ರಷಸ್ಸು. ಈಗ ಈ ಬ್ರಷಸ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. ನೋಡಿ, ಈ ಪಾತ್ರೆನ ನಾನು makeup brushes ಕ್ಲೀನ್ ಮಾಡೋಕ್ಕಂತಲೇ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಇಲ್ಲಿ ಒಂದು ಈ ಪಾತ್ರೆಯಲ್ಲಿ ಕಾಲು ಭಾಗ ಆಗುವಷ್ಟನ್ನ ನೀರು ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಯಾ ನೀವು ಯಾವುದೇ ಬ್ರ್ಯಾಂಡಿಂದು ಬೇಬಿ ಶ್ಯಾಂಪೂನ ಯೂಸ್ ಮಾಡಬೇಕು. ನಾನಿಲ್ಲಿ ನಮ್ಮ ಲಕ್ಕಿಗೆ ಯೂಸ್ ಮಾಡೋದು ಮಾಮಾ ಅರ್ತ್ ಶ್ಯಾಂಪೂ ಆಗಿರೋದ್ರಿಂದ ಅದನ್ನೇ ಈ ನೀರಿಗೆ ಎಷ್ಟಾಗುತ್ತೋ ಅಷ್ಟು ಶ್ಯಾಂಪೂನ ಹಾಕ್ಕೋಬೇಕು. ನೋಡಿ, ಇಷ್ಟು ಸಾಕಾಗತ್ತೆ. ಸೊ ಇಷ್ಟು ಶ್ಯಾಂಪು ಹಾಕ್ಕೊಂಡು ಇದೆಲ್ಲ ನೀರಲ್ಲಿ ನೀಟಾಗಿ ಮಿಕ್ಸ್ ಆಗಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು ಈಗ ಒಂದೊಂದೇ ಬ್ರಷ್ನ, ಇದು ಕಂಪ್ಲೀಟ್ ಇಲ್ಲಿ ತನಕ ನೀರು ಹೋಗಬಾರ್ದು, ಇಲ್ಲ ಎರ್ಜಿನ ತನಕ ಇಷ್ಟೇ ಇರಬೇಕು. ನೋಡಿ, ಗೊತ್ತಾಗ್ತಿದೆಯಾ? ಇಷ್ಟೇ ಇರಬೇಕು. ಇಲ್ಲಿ ಒಳಗೆಲ್ಲ ನೀರು ಹೋಯ್ತು ಅಂದರೆ ಬ್ರಷ್ ಬೇಗ ಹಾಳಾಗತ್ತೆ. ಈಗ ಒಂದೊಂದೇ ಬ್ರಷ್ಗಳನ್ನ ಈ ರೀತಿ ಹಾಕ್ಕೊಬಿಡೋಣ ಈ ಬೌಲಿಗೆ. ಈ ರೀತಿ ಎಲ್ಲ ಬ್ರಷಸ್ಗಳನ್ನು ಈ ಬೌಲಿಗೆ ಹಾಕಿ ಒಂದು ಟೆನ್ ಮಿನಿಟ್ಸ್ ಹಾಗೆ ಇರಕ್ಕೆ ಬಿಟ್ಬಿಡಿ. ನೋಡಿ, ಟೆನ್ ಮಿನಿಟ್ಸ್ ಆದಮೇಲೆ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ಇದರಲ್ಲಿ ಹೋಗ್ಬಿಟ್ಟಿದೆ. ಹಾಗಂತೇಳಿ ಇದಿಷ್ಟೇ ಅನ್ಕೋಬೇಡಿ. ಈಗ ಒಂದೊಂದೇ ಬ್ರಷ್ನ ತಗೊಂಡು ನೋಡಿ, ಈ ಬ್ರಷ್ ಅಪ್ಲಿಕೇಶನ್ ಹೇಗಿದೆ, ಈ ರೀತಿ ಇರೋದು. ನಾವು ಇದೇ ರೀತಿಯೇ ಕೈಯಲ್ಲಿ ಈಗ ಮಾಡ್ಕೋಬೇಕು. ಅದೆಲ್ಲ ನೀಟಾಗಿ ಹೋಗುತ್ತೆ. ಎಲ್ಲ ಬ್ರಷಸ್ನು ಇದೇ ರೀತಿಯೇ ಮಾಡ್ಕೋಬೇಕು. ನೋಡಿ, ಇದು ಅಷ್ಟೇ, ಇದು ಈ ರೀತಿ ಇದೆ. ಜಸ್ಟ್ ಇದನ್ನು ಈ ರೀತಿ ಮಾಡಬೇಕು. ಇದನ್ನು ಮತ್ತೆ ಆಪೋಸಿಟ್ ತರಬಾರ್ದು. ಆ ಬ್ರಷಸ್ ರೂಟ್ಸ್ ಹೇಗಿದೆಯೋ ಅದೇ ರೂಟ್ಸಲ್ಲೇ ಮಾಡ್ಕೋಬೇಕು. ಈಗ ಮಾಡಿ ಮಾಡಿ ಕೈಯಲ್ಲೇ ಮಾಡಿಕೊಂಡು ಎಲ್ಲ ಬ್ರಷ್ನು ಈ ರೀತಿ ಸೆಪ್ರೇಟಾಗಿ ಇಟ್ಕೋಬೇಕು. ನೋಡಿ, ಈ ರೀತಿ ಮಾಡ್ತಾ ಇರಬೇಕಾದ್ರೆ ಇದರಲ್ಲಿ ನೀರು ಜಾಸ್ತಿ ಇದೆ, ಇದನ್ನು ಸ್ವೀಸ್ ಮಾಡಬೇಕು ಅಂತ ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ಬ್ರಷಸ್ಸಲ್ಲಿರೋ ನೀರನ್ನ ಈ ರೀತಿ ಸ್ವೀಸ್ ಮಾಡಬೇಡಿ ಯಾವತ್ತೂ. ಜಸ್ಟ್ ನಾವೀಗ ಮಾಡ್ತಾ ಇದ್ದರೆ ಅದೇ ನೀರೇ ಎಲ್ಲ ಹೊರಟೋಗುತ್ತೆ, ಸರಿನಾ? ಎಲ್ಲನೂ ಸೆಪ್ರೇಟ್ ಮಾಡ್ಕೊಳ್ಳಿ. ಈಗ ನಾವು ಬ್ರಷಸ್ನ ಬೇಬಿ ಶಾಂಪೂಯಿಂದನೇ ಏನಕ್ಕೆ ಕ್ಲೀನ್ ಮಾಡಬೇಕು ಅಂತ ಹೇಳಿದ್ರೆ ಇದಕ್ಕೊಂದು ರೀಸನ್ ಇದೆ. ಯಾಕಂದರೆ ಇವಾಗ ನಾವು ಯೂಸ್ ಮಾಡೋ ಪ್ರಾಡಕ್ಟ್ಸು ಬೇಗ ಕ್ಲೀನ್ ಆಗಬೇಕು ಅಂದರೆ ಬೇಬಿ ಶ್ಯಾಂಪೂನ ಯೂಸ್ ಮಾಡಬೇಕು. ಏಕೆ ಬೇಬಿ ಶ್ಯಾಂಪೂ ಯೂಸ್ ಮಾಡಬೇಕು ಅಂತಂದರೆ ಅದರಲ್ಲಿ ಕೆಮಿಕಲ್ಸು ಏನೂ ಇರಲ್ಲ. ಮಕ್ಕಳಿಗೆ ಯೂಸ್ ಮಾಡೋ ಶ್ಯಾಂಪೂಸ್ ಏನಿದೆ ಅದರಲ್ಲಿ ಕೆಮಿಕಲ್ಸ್ ಏನೂ ಇರಲ್ಲ. ಬೇಗ ಇದರಲ್ಲಿರೋ ಪ್ರಾಡಕ್ಟ್ನ ಹೊರಗೆ ಹಾಕತ್ತೆ.
ಈ ಬ್ರಷ್ಗಳಲ್ಲಿರೋ ಪ್ರಾಡಕ್ಟ್ನ ನೀಟಾಗಿ ಎಲ್ಲ ಹೊರಗೆ ಹಾಕತ್ತೆ. ಸೊ ಅದರಿಂದ ಇದಕ್ಕೆ ನಾವು ಬೇ ಆದಷ್ಟು ಬೇಬಿ ಶ್ಯಾಂಪೂಸ್ನ ಯೂಸ್ ಮಾಡೋದೇ ಬೆಟರು ಅಂತ ನನ್ನ ಒಪಿನಿಯನ್ನು. ಇದಕ್ಕೂ ಕೆಲವೊಂದು ಸೊಲ್ಯೂಷನ್ಸ್ ಎಲ್ಲ ಇವೆ ಮೇಕಪ್ ಬ್ರಷಸ್ನ ಕ್ಲೀನ್ ಮಾಡಬೇಕು ಅಂತ. ಬಟ್ ಅದಕ್ಕೆ ಕಂಪೇರ್ ಮಾಡಿದ್ರೆ ಬೇಬಿ ಶ್ಯಾಂಪೂಸೇ ಬೆಟರು. ಯಾಕಂತಂದರೆ ನಾವು ಯೂಸ್ ಮಾಡೋ ಪ್ರಾಡಕ್ಟ್ಸು ಮತ್ತೆ ಅದು ಇನ್ನೊಂದು ಸೊಲ್ಯೂಷನ್ ಜೊತೆ ಮಿಕ್ಸ್ ಆಯಿತು ಅಂತಂದರೆ, ನಾವು ಸೆಲ್ಫಾಗಿ ಯೂಸ್ ಮಾಡ್ತಾಯಿದ್ರು, ಪ್ರೊಫೆಷ್ನಲಾಗಿ ಯೂಸ್ ಮಾಡ್ತಾಯಿದ್ರು ಕೂಡ ನೆಕ್ಸ್ಟು ಅದು ಸ್ಕಿನ್ನಲ್ಲಿ ರ್ಯಾಷಸ್ ಆಗೋ ಚಾನ್ಸಸ್ ಇರುತ್ತೆ ನೆಕ್ಸ್ಟ್ ಟೈಮ್ ಯೂಸ್ ಮಾಡಬೇಕಾದ್ರೆ. ಸೊ ಅದರಿಂದನೇ ಬೇಬಿ ಶ್ಯಾಂಪೂಸ್ನ ಯೂಸ್ ಮಾಡಬೇಕು. ನೀವು ಯಾವುದೇ ಬ್ರ್ಯಾಂಡಿಂದಾದರೂ ಸರಿ ಬೇಬಿ ಶ್ಯಾಂಪೂಸ್ನ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಬ್ರಷಸ್ ಕೂಡ ನೀಟಾಗಿರುತ್ತೆ. ನೋಡಿ, ಅದು ಫೌಂಡೇಶನ್ ಅಪ್ಲೈ ಮಾಡಿದ ಬ್ರಷ್ಷು ಮತ್ತು ಕರೆಕ್ಟರ್ ಅಪ್ಲೈ ಮಾಡಿದ ಬ್ರಷಲ್ಲಿ ನಾವು ಜಸ್ಟ್ ಈ ರೀತಿ ಮಾಡ್ತಿರ್ಬೇಕಾದ್ರೇ ಎಲ್ಲ ಬರುತ್ತೆ. ಇದು I shadow apply ಮಾಡಿದ ಬ್ರಷ್ಷು. ಸೊ ಅದರಿಂದ ಕ್ಲೀನ್ ಮಾಡ್ತಾ ಇದ್ದೀನಿ. ನಾವು ಯಾವ ಕಲರ್ ಜಾಸ್ತಿ ಯೂಸ್ ಮಾಡಿರ್ತೀವೋ ಅದೇ ಕಲರೇ ಇರುತ್ತೆ ಬ್ರಷಲ್ಲಿ. ಈ ರೀತಿ ನಾವು ಕ್ಲೀನ್ ಮಾಡ್ತಾ ಮತ್ತು ಎರಡು one two to three times ನೀರನ್ನ ಚೇಂಜ್ ಮಾಡಿ ಮಾಡಿ ಈ ರೀತಿ ಮಾಡಿದ್ರೆ ನಾರ್ಮಲ್ ಕಲರ್ ಬರುತ್ತೆ. ನೋಡಿ, ಇಲ್ಲಿ ಪಿಂಕ್ ಕಾಣ್ತಾ ಇದೆಯಾ? ಇನ್ನೊಂದು ಟೂ ಟೈಮ್ಸ್ ನಾವು ಇದನ್ನ ಕ್ಲೀನ್ ಮಾಡ್ಕೊಬಿಟ್ರೆ ನಾರ್ಮಲ್ ಕಲರ್ ಬಂದ್ಬಿಡುತ್ತೆ. ನಾನು ಪರ್ಸ್ನಲ್ ಯೂಸ್ಗೆ ಬೇರೆ ಬ್ರಷಸ್ ಯೂಸ್ ಮಾಡ್ತೀನಿ. ಇದು ಇದು ನಾನು ನನಗೇನಾದರೂ ಆರ್ಡರ್ಸ್ ಬಂದಾಗ ಮೇಕಪ್ ಇರುತ್ತಲ್ವ, ಸೊ ಅಂಥ ಟೈಮಲ್ಲಿ ಬ್ರೈಡ್ಸ್ಗೆ ಮತ್ತು ನಾನ್ ಬ್ರೈಡ್ಸ್ಗೆ ಯೂಸ್ ಮಾಡೋ ಬ್ರಷಸ್ ಇದು. ಇದನ್ನು ನಾನು ಒಂದು ಆರ್ಡರ್ಗೆ ಹೋಗಿ ಬಂದ ತಕ್ಷಣ ಇದನ್ನ ಕ್ಲೀನ್ ಮಾಡ್ಕೊಬಿಡ್ತೀನಿ. ಸೊ ಅವತ್ತು ನನಗೆ ಸ್ವಲ್ಪ ಟಯರ್ಡ್ ಆಗಿರೋದ್ರಿಂದ ನಾನು ಕ್ಲೀನ್ ಮಾಡೋಕ್ಕಾಗಲಿಲ್ಲ. ಇವತ್ತು ಕ್ಲೀನ್ ಮಾಡ್ತಾ ಇರೋದ್ರಿಂದ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಸೆಲ್ಫಾಗಿ ಯೂಸ್ ಮಾಡೋದು ನಾನು ಯಾವಾಗಲೂ ಒಂದು ಸರಿ ರೇರ್ ಅಲ್ವ ಯೂಸ್ ಮಾಡೋದು, ಅದು ನನಗೆ ಗೊತ್ತಾಗುತ್ತೆ ಬ್ರಷಸ್ ಈ ಸ್ಟೇಜಲ್ಲಿ ನಾನು ಕ್ಲೀನ್ ಮಾಡಬೇಕು ಅಂತ. ಅಟ್ಲೀಸ್ಟ್ ನಾನು ಒಂದು three to four times use ಮಾಡಿ ಆದಮೇಲೆ ನನ್ನ ಪರ್ಸ್ನಲ್ ಬ್ರಷಸ್ನ ನಾನು ಕ್ಲೀನ್ ಮಾಡ್ಕೋತಾ ಇರ್ತೀನಿ. ನೋಡಿ, ಇದು ಲಿಪ್ಸ್ಟಿಕ್ ಬ್ರಷ್ಷು, ಗೊತ್ತಾಗ್ತಾ ಇದೆಯಾ ಕಲರು? ಲಿಪ್ಸ್ಟಿಕ್ ಬ್ರಷಿಂದಿದು. ಇದೇ ರೀತಿಯೇ ನಾವು ಮಾಡ್ಕೋಬೇಕು. ನಾವು ಒಂದು ಬ್ರೈಡಿಗೆ ಮೇಕಪ್ ಮಾಡೋಕ್ಕೆ ಹೋದಾಗ ಬರೀ ಬ್ರೈಡಿಗೆ ಮಾತ್ರನೇ ಮಾಡೋದಿಲ್ಲ, ನಾನ್ ಬ್ರೈಡ್ಸು ಅಲ್ಲಿ ಸಡನ್ ಸಡನ್ನಾಗಿ ಫಿಕ್ಸ್ ಆಗಿಬಿಡ್ತಾರೆ ಮೇಕಪ್ ಮಾಡಿಸ್ಕೊಳಕ್ಕೆ. ಸೊ ಅಲ್ಲಿ ಅಟ್ ಎ ಟೈಮ್ ನಾವು ಅಟ್ಲೀಸ್ಟ್ ಒಂದು five to six non brides ಮಾಡ್ತೀವಿ. ಬ್ರೈಡ್ ಮಾತ್ರ ಕಂಪಲ್ಸರಿ ಇದ್ದೇ ಇರುತ್ತೆ. ಸೊ ಅದರಿಂದ ಬ್ರಷಸ್ನ ಇಷ್ಟು ಜನರಿಗೂ ನಾವು ಯೂಸ್ ಮಾಡಿರ್ತೀವಿ ಅಲ್ವಾ. ಸೊ ಅದರಿಂದ ಬಂದ ತಕ್ಷಣ ಈ ರೀತಿ ಹೈಜೀನ್ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್. Because ನಾವು ನೆಕ್ಸ್ಟ್ ಆರ್ಡರ್ಗೆ ಹೋದಾಗ ನೆಕ್ಸ್ಟ್ ಕ್ಲೈಂಟ್ ನಮ್ಮ ಬ್ರಷಸ್ ನೋಡಿದಾಗ ಫಸ್ಟ್ ನೋಡ್ತಾರೆ. ಕೆಲವ್ರಿಗೆ ಐಡಿಯಾ ಇದ್ದವರು ನೋಡ್ತಾರೆ, ಮೇಕಪ್ ಬಗ್ಗೆ ಐಡಿಯಾ ಇರೋರು ನೋಡ್ತಾರೆ, ಬ್ರಷಸ್ ಹೇಗಿದೆ, ಹೈಜೀನ್ ಇದೆಯಾ ಇಲ್ವಾ ಅಂತ ಇದನ್ನೆಲ್ಲ ಚೆಕ್ ಮಾಡ್ತಾರೆ. ಸೊ ಅದರಿಂದ ಇದನ್ನು ನೀಟಾಗಿ ಕ್ಲೀನ್ ಮಾಡಿ ಬ್ರಷಸ್ನ ನೀಟಾಗಿ ಮೇಂಟೈನ್ ಮಾಡಿ ಅಂತ ಹೇಳೋದು. ನಾವು ಯಾವುದೇ ಹೈಯರ್ ಬ್ರ್ಯಾಂಡ್ ಆಗಲಿ, ಲೋಕಲ್ ಬ್ಲ್ಯಾ ಬ್ರ್ಯಾಂಡ್ ಆಗಲಿ ನಾವು ಯೂಸ್ ಮಾಡಿರ್ತೀವಲ್ವ, ಸೊ ಅದು ಇದು ಮಿಕ್ಸ್ ಆಗಿ ರಿಯಾಕ್ಟ್ ಆಗಬಾರ್ದು, ಯಾರೇ ಸ್ಕಿನ್ ಮೇಲೂ ರಿಯಾಕ್ಟ್ ಆಗಬಾರ್ದು ಅದು. ಸೊ ಅದರಿಂದ ನಾವು ಈ ರೀತಿ ಹೈಜೀನ್ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್. Because ನಾವು ಮೇಕಪ್ಪಿಗೆ ಅಷ್ಟಷ್ಟು ಚಾರ್ಜ್ ಮಾಡೋದ್ರಿಂದ ನಾವು ಹೈಜೀನ್ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್. ಕೆಲವರು ಬ್ರಷಸ್ ನೋಡಿದ ತಕ್ಷಣ ರಿಜೆಕ್ಟ್ ಮಾಡೋರು ಇರ್ತಾರೆ, ನನಗೆ ಬೇಡ ಮೇಕಪ್ಪು, ಎಷ್ಟು ಜನರಿಗೆ ಯೂಸ್ ಮಾಡಿರ್ತೀರಾ ಅಂತ. ಅದರಿಂದ ನಾನು ಒಂದು ಕ್ಲೈಂಟ್ ಪ್ಲೇಸ್ಗೆ ಹೋಗಬೇಕಾದ್ರೆ ತ್ರೀ ಸೆಟ್ ಆಫ್ ಬ್ರಷಸ್ನ ಇಟ್ಕೊಂಡಿರ್ತೀನಿ. ನಾನು ಪರ್ಸ್ನಲಾಗಿ ಯೂಸ್ ಮಾಡೋಕ್ಕೆ ಒಂದು ಸೆಟ್ ಬ್ರಷಸ್ ಇದೆ ನನ್ನ ಹತ್ರ. ಮೇಕಪ್ ಬ್ರಷಸ್ನ ಕ್ಲೀನ್ ಮಾಡೋದು ಮೇಕಪ್ ಆರ್ಟಿಸ್ಟ್ಗಳಿಗೆ ಮಾತ್ರ ಗೊತ್ತಿರುತ್ತೆ. ಇನ್ನು ಕೆಲವ್ರಿಗೂ ಗೊತ್ತಿರುತ್ತೆ, ಬಟ್ ಅವ್ರು ಆರ್ಟಿಸ್ಟ್ಗಳಾಗಿರೋದ್ರಿಂದ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರೋದಿಲ್ಲ. ಸೊ ಅಂಥವ್ರಿಗೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಈಗ ಇಷ್ಟು ಬ್ರಷಸ್ನ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಈ ನೀರನ್ನ ಚೆಲ್ಬಿಟ್ಟು ನಾನು ಮತ್ತೆ ಬೇರೆ ನೀರನ್ನ ತಗೋಬೇಕು, ತಗೊಂಡು ಬರ್ತೀನಿ. ನೋಡಿ, ಈಗ ನಾನು ನೀರು ಚೇಂಜ್ ಮಾಡ್ಕೊಂಡು ಬಂದಿದ್ದೀನಿ. ಫಸ್ಟ್ ನಾನು ಎಷ್ಟು ಏನು ಕಾಲು ಭಾಗ ತಗೊಂಡಿದ್ನೋ ಅಷ್ಟೇ ನೀರನ್ನ ಮತ್ತೆ ತಗೊಂಡು ಬಂದಿದ್ದೀನಿ. ಈಗ ಮತ್ತೆ ಬ್ರಷಸ್ನೆಲ್ಲ ಇದರಲ್ಲಿ ಹಾಕ್ಬಿಟ್ಟು ಆಗೋಯ್ತಲ್ವಾ, ಇನ್ನೀಗ ಮಾಡಿಬಿಟ್ಟು ತೆಗೆದುಬಿಡೋಣ ಅನ್ನೋ ಯೋಚನೆ ಮಾತ್ರ ಮಾಡಲೇಬೇಡಿ. ಮತ್ತು ಇವಾಗ ನಾನು ಫಸ್ಟ್ ಹೇಗೆ ಮಾಡಿದೆ ಎಲ್ಲ ಬ್ರಷ್ನು ಅದನ್ನೇ ಮತ್ತೆ ಇನ್ನೊಂದು ಸರಿ ಮಾಡಿ. If in case ಒಳಗೆ ಎಲ್ಲಾದರೂ ಇದ್ದರೂ ಕೂಡ ಎಲ್ಲನೂ ಬಂದ್ಬಿಡುತ್ತೆ. ನೋಡಿ, ಗೊತ್ತಾಗ್ತಾ ಇದೆಯಾ? ಆಗಲೇ ಮಾಡಿದಾಗ ಹೆಂಗಿತ್ತು ಆ ಕಲರ್ಸ್ ಗೊತ್ತಾಗ್ತಾ ಇತ್ತು, ಈಗ ಮಾಡಿದಾಗ ಹೇಗಿದೆ ನೋಡಿ, ಅದು ಕಲರ್ಸೇ ಇಲ್ಲ, ಬ ಬರ್ತಾ ಇಲ್ಲ. ಸೊ ಇವಾಗ ನಾವು ಶ್ಯಾಂಪು ಏನು ಹಾಕಿರ್ತೀವಿ ಅದು ಶ್ಯಾಂಪೂ ಮಾತ್ರ ಸ್ವಲ್ಪ ಇರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇದು ಟೂ ಟು ತ್ರೀ ಟೈಮ್ಸ್ನ ನೀರು ನೀರು ಚೇಂಜ್ ಮಾಡಿ ಇದೇ ರೀತಿ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೇಕು. ನೋಡಿ, ಇನ್ನು ಸೆಕೆಂಡ್ ಟೈಮ್ ವಾಶ್ ಮಾಡಿದ್ದು ಆಯಿತು. ನೋಡಿ, ಶ್ಯಾಂಪು ಹೇಗಿದೆ ಗೊತ್ತಾಗ್ತಾ ಇದೆಯಾ? ಸೊ ಈ ಶ್ಯಾಂಪೂನು ಕಂಪ್ಲೀಟಾಗಿ ಹೋಗೋ ತನಕ ಇದೇ ರೀತಿ ನೀರನ್ನ ಚೇಂಜ್ ಮಾಡಿ ಮಾಡಿ ಮಾಡಬೇಕು ಇದೇ ರೀತಿಯೇ. ಸೆಕೆಂಡ್ ಟೈಮ್ ಕಂಪ್ಲೀಟ್ ಆಯಿತು, ಮತ್ತು ನೀರನ್ನ ಚೇಂಜ್ ಮಾಡಿಬಿಡ್ತೀನಿ. ನೋಡಿ, ಥರ್ಡ್ ಟೈಮ್ ನಾನು ನೀರು ತಂದಿದ್ದೀನಿ, ಎಲ್ಲ ಕಂಪ್ಲೀಟಾಗಿ ಸೋಪ್ ಹೋಗಿದೆ ಅಂತ ಈಗ ನಾನು ಗೊತ್ತಾಗುತ್ತೆ ಥರ್ಡ್ ಟೈಮಲ್ಲಿ. ಇದನ್ನು ಕಂಪ್ಲೀಟ್ ಮಾಡಿಬಿಟ್ಟು ಒಂದು ಟವಲ್ ಮೇಲೆ ಹಾಕ್ಬಿಡಬೇಕು. ಬಟ್ ಸ್ವೀಸ್ ಮಾತ್ರ ಯಾರೂ ಮಾಡಲೇಬೇಡಿ, ಈ ರೀತಿ ಸ್ವೀಸ್ ಮಾಡೋದೆಲ್ಲ ಮಾಡಬೇಡಿ. ಜಸ್ಟ್ ಹೀಗೆ ಮಾಡಿದ್ದೀವಲ್ವ, ಸ್ವಲ್ಪ ಹೊತ್ತು ಆ ನೀರು ಕಂಪ್ಲೀಟಾಗಿ ಹಿಂಗೆ ಸ್ಟಾಪ್ ಆಗೋ ತನಕ ಬಿಟ್ಬಿಡಿ. ಆಮೇಲೆ ಒಂದು ನೀಟಾಗಿ ಒಂದು ಇದಕ್ಕಂತಲೇ ನಾನೊಂದು ಟವಲ್ಸ್ ಇಟ್ಕೊಂಡಿದ್ದೀನಿ, ಒಂದು ಟೂ ತ್ರೀ ಟವಲ್ಸು. ಇದನ್ನೆಲ್ಲ ಆ ಟವಲ್ ಮೇಲೆ ಹಾಕಿ ಒಣಗಕ್ಕೆ ಬಿಟ್ಬಿಡ್ತೀನಿ.
ಈಗ ಕಂಪ್ಲೀಟ್ ಆಗಿದೆ ನೋಡಿ. ಈ ರೀತಿ ಮಾಡಿ ಜಸ್ಟ್ ಹಿಂಗೆ ಟ್ಯಾಪ್ ಮಾಡಿದ್ರೆ ಅದರಲ್ಲಿರೋ ನೀರೆಲ್ಲ ಹೊಟ್ಟೋಗ್ಬಿಡುತ್ತೆ. ಈ ರೀತಿ ಆರ್ಡರ್ ವೈಸಾಗಿ ಜೋಡಿಸ್ಕೊಬಿಡಿ, ಯಾಕಂದರೆ ಇದು ಒಣಗೋದು ಒನ್ ಆ್ಯಂಡ್ ಹಾಫ್ ಡೇ ಆಗುತ್ತೆ. ಅದರಿಂದ ಒಂದೊಂದು ಬ್ರ್ಯಾಂಡಿನ ಬ್ರಷ್ ಒಂದೊಂದು ಥರ ಇರುತ್ತೆ, ಬಟ್ ನನ್ನ ಬ್ರಷಸ್ಸು ಒಣಗೋದು ಒನ್ ಆ್ಯಂಡ್ ಹಾಫ್ ಡೇ ಆಗೇ ಆಗುತ್ತೆ. ಯಾಕಂದರೆ ನಾವು ನೀರನ್ನ ಸ್ಕ್ವೀಸ್ ಮಾಡೋದಿಲ್ಲ. ಸೊ ಅದರಿಂದ ನನ್ನ ಬ್ರಷಸ್ ಒಣಗೋದು ಒನ್ ಆ್ಯಂಡ್ ಹಾಫ್ ಡೇ ಆಗುತ್ತೆ. ನೋಡಿ, ಈಗ ಕಂಪ್ಲೀಟಾಗಿ ಶ್ಯಾಂಪು ಎಲ್ಲ ಹೋಗ್ಬಿಟ್ಟಿದೆ, ಬ್ರಷಸ್ಸಲ್ಲಿ ಇದ್ದಿದ್ದು ಶ್ಯಾಂಪು ಎಲ್ಲ. ಸೊ ಅದರಿಂದ ನಾನು ಇನ್ನಿಷ್ಟೇ ಇದು ಲಾಸ್ಟು, ಇನ್ನು ಮತ್ತೆ ನಾನು ನೀರು ತಗೊಂಡು ಮತ್ತೆ ಇದು ಮಾಡೋಕ್ಕೆ ಹೋಗಲ್ಲ. ಶ್ಯಾಂಪು ಎಲ್ಲ ಕಂಪ್ಲೀಟಾಗಿ ಹೋಗಿರೋದ್ರಿಂದ ಈ ರೀತಿ ಎಲ್ಲನೂ ಜೋಡಿಸ್ಕೊಂಡ್ಬಿಟ್ರೆ ಚೆನ್ನಾಗಿರತ್ತೆ. ಬ್ರಷಸ್ ಕೂಡ ಇನ್ನೂ ನಮಗೆ ಇನ್ನೂ ಜಾಸ್ತಿ ಯೂಸ್ ಮಾಡ್ಬೋದು ಬ್ರಷಸ್ನು ಕೂಡ ನಾವು ಈ ರೀತಿ ಮೇಂಟೈನ್ ಮಾಡೋದ್ರಿಂದ. ನೋಡಿದ್ರಲ್ವಾ ಮೇಕಪ್ ಬ್ರಷಸ್ನ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ಹೇಳಿ. ಹೌದು, ಇವ್ರು ಏನಕ್ಕೆ ನಮಗೆ ತೋರಿಸ್ತಾ ಇದ್ದಾರೆ ಮೇಕಪ್ ಬ್ರಷ್ ಕ್ಲೀನ್ ಮಾಡೋದು ಅಂತ ಅಂದ್ಕೊಂಡಿದ್ದೀರಾ? ಹೌದು, ನಾನು certified makeup artist and beautician. ನನ್ನ ಮೇಕಪ್ ಬ್ರಷ್ಗಳನ್ನು ನಾನೀಗ ಕ್ಲೀನ್ ಮಾಡ್ತಾ ಇದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂಥೇಳಿ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಕಂಪ್ಲೀಟಾಗಿ ನೋಡಿ, ಯಾರಿಗೆಲ್ಲ ಇಷ್ಟ ಆಗಿದೆ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಇನ್ನೊಂದು ಬ್ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.